ಆತ್ಮೀಯ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳೇ, ನಿಮಗೆ ಬಾಗಲಕೋಟೆ ವಿಶ್ವವಿದ್ಯಾಲಯದ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಹ್ಯೂಮನ್ ರಿಸೋರ್ಸಸ್ ಮ್ಯಾನೇಜ್ಮೆಂಟ್ ಅಂತೇಳಿ, HRM ಅಂತ ಕರಿತೀವಿ ಕನ್ನಡದೊಳಗ, ಮಾನವ ಸಂಪನ್ಮೂಲ ನಿರ್ವಹಣೆ. ಈ ಒಂದು ಟಾಪಿಕ್ ಅನ್ನ ನಿಮಗೆ CEC ಅಲ್ಲಿ ಕಂಪಲ್ಸರಿಯಾಗಿ ಎಕನಾಮಿಕ್ಸ್ ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂತಹ ವಿಷಯ ಆಗಿದ್ದು, ಈ ವಿಷಯದ ಬಗ್ಗೆ ನಿಮಗೆ ಮಾಹಿತಿಯನ್ನ ಹಂಚಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಇವತ್ತು ಮಾನವ ಸಂಪನ್ಮೂಲ ನಿರ್ವಹಣೆ ಅಂದ್ರೇನು, ಅದರ ಉದ್ದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಥ: ಮಾನವ ಸಂಪನ್ಮೂಲ ನಿರ್ವಹಣೆ ಅಂತಂದ್ರ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಮಾನವ ಸಂಪನ್ಮೂಲವನ್ನು, ಅಂದ್ರೆ ಮಾನವ ಸಂಪನ್ಮೂಲ ಅಂದ್ರೇನು? ಉದ್ಯೋಗಿಗಳನ್ನು ಸಮರ್ಥವಾಗಿ ಆಯ್ಕೆ ಮಾಡಿಕೊಳ್ಳುವುದು ಮತ್ತು ನೇಮಕಾತಿ ಮಾಡುವುದು ಮತ್ತು ತರಬೇತಿಯನ್ನ ನೀಡುವುದು, ಪ್ರೇರಣೆ ಮತ್ತು ಮೌಲ್ಯಮಾಪನ ಹಾಗೂ ಅಭಿವೃದ್ಧಿ ಮಾಡುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಗೆ ನಾವು ಮಾನವ ಸಂಪನ್ಮೂಲ ನಿರ್ವಹಣೆ ಅಂತೇಳಿ ಕರಿತೀವಿ. ಏನೋ ಉದ್ಯೋಗಿಗಳನ್ನ ಸಮರ್ಥವಾಗಿ ಆಯ್ಕೆ ಮಾಡುವುದು, ನೇಮಕಾತಿ ಮಾಡಿಕೊಳ್ಳುವುದು, ತರಬೇತಿಯನ್ನ ನೀಡುವುದು, ಪ್ರೇರಣೆ ಮತ್ತು ಮೌಲ್ಯಮಾಪನ ಹಾಗೂ ಅಭಿವೃದ್ಧಿಪಡಿಸುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಗೆ ನಾವು HRM ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲಿ ಇದು ಸಂಸ್ಥೆಯ ಗುರಿಗಳನ್ನ ಸಾಧಿಸಲು ಮಾನವ ಶಕ್ತಿಯನ್ನ ಪರಿಣಾಮಕಾರಿಯಾಗಿ ಬಳಸುವಂತ ಒಂದು ಕಲೆ ಇದೆಯಲ್ಲ, ಒಂದು ವಿಜ್ಞಾನ ಇದೆಯಲ್ಲ, ಆ ವಿಜ್ಞಾನಕ್ಕೆ ನಾವೇನ್ ಕರಿತೀವಿ? ಮಾನವ ಸಂಪನ್ಮೂಲ ನಿರ್ವಹಣೆ ಅಂತೇಳಿ ಕರಿತೀವಿ. ಏನೋ ಈ ಏನು ಉದ್ಯಮ ಸಂಸ್ಥೆಗಳು ಇರ್ತಾವಲ್ಲ, ಆ ಸಂಸ್ಥೆಗಳ ಒಂದು ಥೀಮ್ಗಳನ್ನ, ಗುರಿಯನ್ನ ಸಾಧನೆ ಮಾಡಿಕೊಳ್ಳಲು ಅಥವಾ ಸಾಧಿಸಲು ಮಾನವ ಶಕ್ತಿಯನ್ನ ಪರಿಣಾಮಕಾರಿಯಾಗಿ ಬಳಸುವಂತ ಕೆಲಸವನ್ನ ಮಾಡಲಾಗ್ತದೆ. ಇನ್ನು ನಿಮ್ಗೆ ಸರಳವಾಗಿ ಹೇಳ್ಬೇಕಂತಂದ್ರ, ಸಂಸ್ಥೆಯ ಉದ್ಯೋಗಿಗಳನ್ನ, ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಉದ್ಯೋಗಿಗಳು ಅಥವಾ ಮಾನವ ಸಂಪನ್ಮೂಲಗಳನ್ನ ಯೋಜಿತವಾಗಿ ನಿರ್ವಹಿಸಿ ಅವರ ಸಾಮರ್ಥ್ಯವನ್ನ ಗರಿಷ್ಠ ಮಟ್ಟದಲ್ಲಿ ಬಳಸುವಂತ ಒಂದು ಪ್ರಕ್ರಿಯೆಗೆ ನಾವು ಮಾನವ ಸಂಪನ್ಮೂಲ ನಿರ್ವಹಣೆ ಅಂತೇಳಿ ಕರಿತೀವಿ. ಏನೋ ಆ ಒಂದು ಏನ್ ಸಂಸ್ಥೆಗಳು ಇರ್ತಾವಲ್ಲ, ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಉದ್ಯೋಗಿಗಳನ್ನ ಒಂದು ಪ್ಲಾನ್ ಹಾಕೊಂಡು, ಯೋಜನೆಗಳನ್ನ ಹಾಕೊಂಡು, ಆ ಯೋಜನೆಗೆ ತಕ್ಕಂತೆ ನಿರ್ವಹಿಸಿಕೊಂಡು ಅವರ ಸಾಮರ್ಥ್ಯವನ್ನ ಗರಿಷ್ಠ ಮಟ್ಟದಲ್ಲಿ ಬಳಸುವಂತ ಅಥವಾ ಬಳಸಿಕೊಳ್ಳುವಂತ ಒಂದು ಪ್ರಕ್ರಿಯೆಗೆ ನಾವು ಮಾನವ ಸಂಪನ್ಮೂಲ ನಿರ್ವಹಣೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಷ್ಟು ಪೀಠಿಕೆ ಮತ್ತು ಅರ್ಥವನ್ನ ನೀವು ವಿದ್ಯಾರ್ಥಿಗಳು ಎಕ್ಸಾಮ್ ಒಳಗ ಬರಬೇಕಾಗ್ತದೆ. ಪೀಠಿಕೆ ಮತ್ತು ಅರ್ಥ ಆದ್ಮೇಲೆ ಈ ಮಾನವ ಸಂಪನ್ಮೂಲದ ಉದ್ದೇಶಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. Objectives of HRM ಅಂತೇಳಿ.
ಪೀಠಿಕೆ: ಸರಿಯಾದ ವ್ಯಕ್ತಿಯನ್ನ ಸರಿಯಾದ ಕೆಲಸಕ್ಕೆ ನೇಮಕವನ್ನ ಮಾಡುವುದು, ಇದು ಮೊದಲನೇ ಉದ್ದೇಶ ಆಗಿದೆ. ಏನು ಉದ್ಯೋಗ ಇರ್ತಾವಲ್ರಿ, ಆ ಉದ್ಯೋಗಕ್ಕೆ ತಕ್ಕಂತೆ ಆ ಉದ್ಯೋಗಿಗೆ ಸೂಕ್ತವಾಗುವಂತ ಅಥವಾ ಕೌಶಲ್ಯವನ್ನ ಹೊಂದಿರುವಂತ ಅಥವಾ ನಿಪುಣ ವ್ಯಕ್ತಿಗಳನ್ನ ಆ ಹುದ್ದೆಗೆ ನಾವು ನೇಮಕ ಮಾಡುವುದು HRM ನ ಮೊದಲನೆಯ ಉದ್ದೇಶ ಆಗಿದೆ. ಸೆಕೆಂಡ್ ಒನ್, ಕಾರ್ಯಕ್ಷಮತೆಯನ್ನ ಹೆಚ್ಚಿಸುವುದು. ಏನ್ ಕೆಲಸ ಮಾಡುವಂತ ಉದ್ಯೋಗಿಗಳು ಇರ್ತಾರಲ್ಲ, ಆ ಉದ್ಯೋಗಿಗಳ ಉತ್ಪಾದಕತೆ, ಆ ಉತ್ಪಾದಕತೆಯನ್ನ ಹೆಚ್ಚಿಸಲು ಆ ಉದ್ಯೋಗಿಗಳಿಗೆ ನಾವು ಯೋಗ್ಯವಾದಂತ ತರಬೇತಿಯನ್ನ ನೀಡಿ ಅವರ ಕಾರ್ಯಕ್ಷಮತೆಯನ್ನ ಹೆಚ್ಚಿಸುವುದು ಈ ಮಾನವ ಸಂಪನ್ಮೂಲ ನಿರ್ವಹಣೆಯ ಎರಡನೆಯ ಉದ್ದೇಶ ಆಗಿದೆ. ಥರ್ಡ್ ಒನ್, ಉದ್ಯೋಗಿಗಳ ಅಭಿವೃದ್ಧಿಯನ್ನ ಗೊಳಿಸುವುದು HRM ನ ಮತ್ತೊಂದು ಉದ್ದೇಶ ಆಗಿದೆ. ಅಂದ್ರ ಉದ್ಯೋಗಿಗಳ ಅಭಿವೃದ್ಧಿಯನ್ನ ನಾವು ಹೆಂಗ್ ಮಾಡ್ಬೇಕಂತಂದ್ರ, ಆ ನೇಮಕ ಮಾಡಿಕೊಳ್ಳುವಂತ ಉದ್ಯೋಗಿಗಳಿಗೆ ಯೋಗ್ಯವಾದ ತರಬೇತಿಯನ್ನ ನೀಡುವುದರ ಮೂಲಕ, ಕೆಲವೊಂದು ಕೌಶಲ್ಯಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಆ ಉದ್ಯೋಗಿಗಳ ವ್ಯಕ್ತಿತ್ವವನ್ನ ವಿಕಾಸಗೊಳಿಸುವುದರ ಜೊತೆಗೆ ಅವರನ್ನ ಅಭಿವೃದ್ಧಿಪಡಿಸುವುದು HRM ನ ಮತ್ತೊಂದು ಉದ್ದೇಶ ಆಗಿದೆ. ನಾಲ್ಕನೇ ಉದ್ದೇಶ, ಉದ್ಯೋಗಿಗಳಿಗೆ ಉದ್ಯೋಗಿಗಳ ತೃಪ್ತಿ ಮತ್ತು ಪ್ರೇರಣೆಯನ್ನ ಮಾಡುವುದು. ಅಂದ್ರ ಆ ಉದ್ಯೋಗಿಗಳಿಗೆ ಏನ್ ನಾವು ಕೂಲಿ ಅಥವಾ ವೇತನವನ್ನ ಕೊಡ್ಬೇಕಲ್ಲ, ಆ ನ್ಯಾಯಸಮ್ಮತವಾದಂತಹ ವೇತನವನ್ನ ಕೊಡ್ಬೇಕಾಗ್ತದೆ ಮತ್ತು ಕೆಲವೊಂದು ಪ್ರೋತ್ಸಾಹ ಧನವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ಏನಾದ್ರೂ ಸೌಲಭ್ಯಗಳಿದ್ರೆ ಆ ಸೌಲಭ್ಯಗಳನ್ನ ಕೊಡುವುದರ ಮೂಲಕ ಅವರಿಗೆ ತೃಪ್ತಿ ಆಗುವ ರೀತಿಯಲ್ಲಿ ಮತ್ತು ಪ್ರೇರಣೆಯನ್ನು ನೀಡುವಂತ ರೀತಿ ಒಳಗ ನಾವು ನೋಡಿಕೊಳ್ಳುವುದು ನಾಲ್ಕನೆಯ ಉದ್ದೇಶ ಆಗಿದೆ. ಫಿಫ್ತ್ ಒನ್, ಉದ್ಯೋಗಿಗಳ ಮತ್ತು ಸಂಸ್ಥೆಯ ನಡುವಿನ ಉತ್ತಮವಾದಂತಹ ಸಂಬಂಧವನ್ನ ಸಾಧಿಸುವುದು ಐದನೆಯ ಉದ್ದೇಶ. ಈ ಉತ್ತಮವಾದಂತಹ ಸಂಬಂಧವನ್ನ ನಾವು ಮಾಡ್ಬೇಕಂತಂದ್ರ ಉದ್ಯೋಗಿಗಳ ಮತ್ತು ಸಂಸ್ಥೆಯ ನಡುವೆ ಸಂಘರ್ಷವನ್ನ ತಡೆಗಟ್ಟುವಂತ ಕೆಲಸವನ್ನ ಮಾಡ್ಕೋಬೇಕು. ಆ ಸಂಘರ್ಷವನ್ನ ತಡೆಗಟ್ಟುವ ಜೊತೆಗೆ ಸಹಕಾರದ ವಾತಾವರಣವನ್ನ ನಿರ್ಮಾಣ ಮಾಡುವುದರ ಮೂಲಕ ಸಂಬಂಧವನ್ನ ಗಟ್ಟಿಗೊಳಿಸಬಹುದು. ಸಿಕ್ಸ್ತ್ ಒನ್, ಕಾರ್ಮಿಕ ನಿಯಮಗಳನ್ನ ಪಾಲನೆ ಮಾಡುವುದು, ಇದು ಆರನೆಯ ಉದ್ದೇಶ ಆಗಿದೆ. ಅಂದ್ರ ಸರ್ಕಾರವು ಹೊರಡಿಸುವಂತ ಕಾರ್ಮಿಕ ಕಾಯ್ದೆಗಳು ಏನಿರ್ತಾವಲ್ಲ, ಆ ಕಾಯ್ದೆಗಳನ್ನ ಅನುಸರಿಸುವುದರ ಮೂಲಕ ನಿಯಮವನ್ನ ಪಾಲನೆ ಮಾಡುವುದು ಆರನೆಯ ಉದ್ದೇಶ ಆಗಿದೆ. ಸೆವೆಂತ್ ಒನ್, ಸಂಸ್ಥೆಯ ಗುರಿಯನ್ನ ಸಾಧನೆ ಮಾಡುವುದು ಏಳನೆಯ ಉದ್ದೇಶ ಆಗಿದೆ. ಅಂದ್ರ ಮಾನವ ಸಂಪನ್ಮೂಲ ಏನಿರ್ತಾವಲ್ಲ, ಆ ಸಂಪನ್ಮೂಲಗಳನ್ನ ಸಮರ್ಥವಾಗಿ ಬಳಸಿಕೊಂಡು ಲಾಭವನ್ನ ಮಾಡುವುದು ಮತ್ತು ಬೆಳವಣಿಗೆಯನ್ನ ಸಾಧಿಸುವುದರ ಜೊತೆಗೆ ನಾವು ಗುರಿಯನ್ನ ಸಾಧನೆಯನ್ನ ಮಾಡ್ಬೇಕಾಗ್ತದ.
ಎಂಟನೇ ಉದ್ದೇಶ, ಸಂಸ್ಥೆಯಲ್ಲಿ ಶಿಸ್ತು ಮತ್ತು ನಿಯಂತ್ರಣವನ್ನ ಸಾಧಿಸುವುದು. ಅಂದ್ರ ಏನ್ ನಿಯಮಾವಳಿಗಳಿರ್ತಾವಲ್ಲ, ಆ ನಿಯಮಾವಳಿಗಳನ್ನ ಪಾಲಿಸುವುದರ ಮೂಲಕ ಆ ಉದ್ಯಮ ಸಂಸ್ಥೆಯಲ್ಲಿ ಶಿಸ್ತಿನ ವಾತಾವರಣವನ್ನ ನಿರ್ಮಾಣ ಮಾಡುವಂತ ಕೆಲಸ HRM ನ ಮತ್ತೊಂದು ಉದ್ದೇಶ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಮಾನವ ಸಂಪನ್ಮೂಲ ನಿರ್ವಹಣೆಯ ಪ್ರಮುಖವಾದಂತಹ 8 ಉದ್ದೇಶಗಳನ್ನ ನಿಮ್ಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡಿದ್ದೇನೆ. ಕೊನೆಗೆ ಸಮಾರೋಪ. ಮಾನವ ಸಂಪನ್ಮೂಲ ನಿರ್ವಹಣೆ ಯಾವುದೇ ಸಂಸ್ಥೆಯ ಒಂದು ಹೃದಯ ಭಾಗವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಲ್ಲಿ ಯಂತ್ರಗಳು, ಹಣ, ತಂತ್ರಜ್ಞಾನ ಇವುಗಳಿಗಿಂತಲೂ ಕೂಡ ಮಾನವ ಸಂಪನ್ಮೂಲವೇ ಪ್ರಮುಖವಾಗಿದೆ. ಯಾಕಂದ್ರೆ ಎಂತಹ ಯಂತ್ರೋಪಕರಣಗಳಿದ್ದು ಕೂಡ, ಹಣ ಇದ್ದು ಕೂಡ, ತಂತ್ರಜ್ಞಾನ ಇದ್ದು ಕೂಡ ಅವುಗಳನ್ನ ಬಳಕೆ ಮಾಡಲು ಉತ್ತಮವಾದಂತ ಮಾನವ ಸಂಪನ್ಮೂಲ ಇದ್ರ ಯಶಸ್ವಿ ಆಗ್ತದೆ. ಬಗಾನ ಉತ್ತಮವಾದಂತ ಮಾನವ ಸಂಪನ್ಮೂಲ ಇರ್ಲಿಕ್ಕಂತಂದ್ರ ಆ ಉದ್ಯಮ ಸಂಸ್ಥೆ ವಿಫಲವಾಗುವಂತ ಸನ್ನಿವೇಶ ಇರ್ತದೆ. ಆದ್ದರಿಂದ HRM ಸಂಸ್ಥೆಯ ಯಶಸ್ಸಿಗೆ ಅತ್ಯಂತ ಪ್ರಮುಖವಾದಂತ ಭಾಗವಾಗಿದೆ ಎಂಬುದನ್ನ ನಾವು ಉಪಸಂಹಾರದಲ್ಲಿ ಬರೆಯುವಂತ ಕೆಲಸವನ್ನ ಮಾಡಬೇಕು. ಓಕೆನಾ? ಮುಂದಿನ ತರಗತಿಯಲ್ಲಿ ಇದರ ಒಂದು ಭಾಗವನ್ನ ಮುಂದುವರಿಸಲಾಗುತ್ತದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.